ಫ್ರೆಂಡ್ಸ್, ನಿಮಗೆ ಕೂದಲು ಉದುರುವ ಸಮಸ್ಯೆ ಇದ್ದರೆ ಅಥವಾ ನಿಮ್ಮ ಕೂದಲಿನ ಬೆಳವಣಿಗೆ ಆಗ್ತಾನೇ ಇಲ್ಲ ಅಂತಿದ್ರೆ ಖಂಡಿತ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಸಿಂಪಲ್ ಆದ hair oil, but very powerful ಮತ್ತು ವೆರಿ ಎಫೆಕ್ಟಿವ್, ನಿಮ್ಮ ಹೇರ್ ಫಾಲನ್ನು ಸ್ಟಾಪ್ ಮಾಡಲಿಕ್ಕೆ ಮತ್ತು ಕೂದಲಿಗೆ ಒಳ್ಳೆ ಗ್ರೋತ್ ಕೊಡಲಿಕ್ಕೆ. ಫ್ರೆಂಡ್ಸ್, ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ ಒಂದು ಹೋಮ್ ಮೇಡ್ ಹೇರ್ ಆಯಿಲ್ನ ಬಗ್ಗೆ. ಕೆಲವೇ ಕೆಲವು ವಸ್ತುಗಳು ಬೇಕಾಗತ್ತೆ ಈ ಆಯಿಲನ್ನು ಪ್ರಿಪೇರ್ ಮಾಡಲಿಕ್ಕೆ. ಒಮ್ಮೆ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ತಿಂಗಳಾನುಗಟ್ಟಲೆ ಯೂಸ್ ಮಾಡ್ಬೋದು ಮತ್ತು ನಿಮ್ಮ ಕೂದಲುದುರುವ ಸಮಸ್ಯೆಯಿಂದ ಕೊನೆಗೂ ನಿಮಗೆ ಪರಿಹಾರ ಸಿಕ್ಕಂತಾಗತ್ತೆ. ಇನ್ನು ಕೇವಲ ಕೂದಲುದುರುವ ಸಮಸ್ಯೆ ಅಷ್ಟೇ ಅಲ್ಲ, ಕೂದಲು ಬೆಳೆಯದೇ ಇರುವ ಸಮಸ್ಯೆಗೂ ಕೂಡ ಪರಿಹಾರ ಕೊಡುತ್ತೆ. ಅಷ್ಟೇ ಅಲ್ಲದೆ ಕೂದಲು ಉದುರ್ಲಿಕ್ಕೆ ಮತ್ತೊಂದು ಕಾರಣ ಆಗಿರುವ ಡ್ಯಾಂಡ್ರಫ್ ಅನ್ನು ಕೂಡ ಕಡಿಮೆ ಮಾಡುತ್ತೆ ಇವತ್ತಿನ ಈ ಸೂಪರ್ ಆಯಿಲ್. ಎಸ್ ಫ್ರೆಂಡ್ಸ್, ಒಂದೇ ಒಂದು ಸಲ ಈ ಎಣ್ಣೆನ ಪ್ರಿಪೇರ್ ಮಾಡಿ ಬಳಸಿ ನೋಡಿ, ಆಮೇಲಿಂದ ನೀವೇ ಅದನ್ನು ಲೈಫ್ ಲಾಂಗ್ ಬಳಸಲಿಕ್ಕೆ ಶುರು ಮಾಡ್ತೀರಾ. ಓಕೆ, ಈಗ ಬನ್ನಿ ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋದು ಹೇಗೆ ಅಂತ ನೋಡೋಣ. Welcome to the channel, friends. ಹೇಗೆ